ಎಲ್ಲರಿಗೂ ನಮಸ್ಕಾರ. ಒಂದು ಕಾಲದಲ್ಲಿ ಜನ ಅಂಚೆ ಇಲಾಖೆಯ ಬಗ್ಗೆ ಯೋಚನೆಯನ್ನು ಮಾಡಿರುವಂತಹ ಒಂದು ಸಂದರ್ಭದಲ್ಲಿ ಎಲ್ಲರ ಮನಸ್ಸಿಗೆ ಬರುವಂಥದ್ದು ಬರೀ ಪತ್ರ ಲೇಖನಗಳು ಮಾತ್ರ. ಆದರೆ ಎಲ್ಲ ಜನ ಅಂಚೆ ವ್ಯವಸ್ಥೆಯ ಮುಖಾಂತರ ದೂರದ ಸ್ಥಳಗಳಿಗೆ ಪತ್ರವನ್ನು ಕಳುಹಿಸ್ತಾ ಇದ್ರು. ಹಾಗಾಗಿ ಬದಲಾಗ್ತಿರುವಂಥ ಈ ಒಂದು ಕಾಲಕ್ಕೆ ಇದರ ಒಂದು ಅನುಗುಣವಾಗಿ ಅಂಚೆ ಇಲಾಖೆಯಲ್ಲಿ ಅನೇಕ ಬದಲಾವಣೆಗಳು ಸಂಭವಿಸ್ತಾ ಇದ್ದಾವೆ. ಆದರೆ ಪತ್ರಗಳು ಮತ್ತು ಇತರೆ ಕೆಲವೊಂದಿಷ್ಟು ಮಾಹಿತಿಗಳು ಮಾತ್ರವಲ್ಲದೆ ಬಳಕೆದಾರರಿಗೆ ಅನೇಕ ಹೊಸದಾಗಿರ್ತಕ್ಕಂಥ ಸೌಲಭ್ಯಗಳು ಲಭ್ಯವಾಗ್ತಾನೆ ಇದ್ದಾವೆ. ಆದರೆ ಇಂಥ ಈ ಒಂದು ಅಂಚೆ ವ್ಯವಸ್ಥೆಯು ಬ್ಯಾಂಕುಗಳಿಗೆ ಸಮನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಂಥ ಈ ಒಂದು ಸಂದರ್ಭದಲ್ಲಿ ಅಂಚೆ ಸೇವೆಗಳನ್ನು ಎಲ್ಲ ಒಂದು ಜನರಿಗೆ ಹತ್ತಿರವಾಗಿರಿಸಲಿಕ್ಕೆ ಅಂಚೆ ಇಲಾಖೆ ವೇಗವಾಗಿ ಮತ್ತು ಅನುಕೂಲಕರವಾಗಿ ಒಂದು ಸೇವೆಯನ್ನು ಒದಗಿಸಲಿಕ್ಕೆ Dak ಸೇವಾ ಎನ್ನುವಂಥ ಹೊಸದಾಗಿರತಕ್ಕಂಥ ಒಂದು ಮೊಬೈಲ್ ಅಪ್ಲಿಕೇಶನ್ ಅನ್ನು ಕೂಡ ತಂದಿರತಕ್ಕಂಥದ್ದು. ಆದರೆ ಅಂಚೆ ಇಲಾಖೆ ಒದಗಿಸಿರ್ತಕ್ಕಂಥ ಒಂದು ಎಲ್ಲ ಸೇವೆಗಳನ್ನು ಸ್ಮಾರ್ಟ್ಫೋನ್ಗಳ ಮುಖಾಂತರ ಬಳಸಬಹುದಾಗಿರ್ತಕ್ಕಂಥ Dak ಸೇವಾ ಅಪ್ಲಿಕೇಶನ್ ಅನ್ನ ಈಗಿನ ಮಟ್ಟಿಗೆ ಬಿಡುಗಡೆಯನ್ನು ಮಾಡಲಾಗಿರುವಂಥದ್ದು. ಆದರೆ ಈ ಒಂದು ಅಪ್ಲಿಕೇಶನ್ ಮುಖಾಂತರ ಇದರ ಒಂದು ಸೇವೆಗಳನ್ನು ಎಲ್ಲಿಂದಾದ್ರೂ ಕೂಡ ಪಡ್ಕೊಳ್ಬಹುದು. ಈಗ ಈ ಒಂದು ಅಂಚೆ ಕಚೇರಿ ನಿಮ್ಮ ಒಂದು ಜೇಬಿನಲ್ಲಿನೇ ಇರುವಂಥದ್ದು. ಇಂಥ ಒಂದು ಅಪ್ಲಿಕೇಶನ್ ಅನ್ನ ಕೂಡ ಪರಿಚಯ ಮಾಡಿರುವಂಥದ್ದು. ಆದರೆ ಅಂಚೆ ಇಲಾಖೆ ತನ್ನದೇ ಆಗಿರತಕ್ಕಂಥ ಒಂದು ಅಧಿಕೃತ ಖಾತೆಯಲ್ಲಿ ಪೋಸ್ಟ್ ಅನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆದರೆ ಅಂಚೆ ಇಲಾಖೆ ಒದಗಿಸಿರತಕ್ಕಂಥ ಒಂದು ಎಲ್ಲ ಸೇವೆಗಳು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಲಭ್ಯ ಇರುವಂಥದ್ದು. ಆದರೆ ಪಾರ್ಸಲ್ ಟ್ರ್ಯಾಕಿಂಗು, ಅಂಚೆ ಲೆಕ್ಕಾಚಾರ, ದೂರು ಸಲ್ಲಿಸುವಂತ ಒಂದು ನೋಂದಣಿ ಆಗಿರಬಹುದು, ವಿಮೆಯ ಪ್ರೀಮಿಯಂ ಪಾವತಿಗಳಂತ ಅಂತ ಒಂದು ಎಲ್ಲ ಸೇವೆಗಳನ್ನ Dak ಸೇವಾ ಅಪ್ಲಿಕೇಶನ್ ಮುಖಾಂತರ ಪಡ್ಕೊಳ್ಬಹುದು. ಆದರೆ ಸ್ಪೀಡ್ ಪೋಸ್ಟ್ ಮತ್ತು ಮನಿ ವಿವರಗಳನ್ನ ನೈಜವಾಗಿರ್ತಕ್ಕಂಥ ಒಂದು ಸಮಯದಲ್ಲಿ ಟ್ರ್ಯಾಕ್ ಮಾಡಬಹುದು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪಾರ್ಸಲ್ ಸೇವೆಗಳಿಗೆ ಎಷ್ಟು ಪ್ರಮಾಣದಲ್ಲಿ ಶುಲ್ಕವನ್ನು ವಿಧಿಸಲಾಗ್ತದೆ ಇಂಥ ಒಂದು ಲೆಕ್ಕಾಚಾರವನ್ನು ಕೂಡ ನೀವು ಹಾಕಬಹುದು. ಯಾಕಂದ್ರೆ ಗಂಟೆಗಟ್ಟಲೆ ಸಾಲಿನಲ್ಲಿ ನಿಲ್ಲಲಾರದಂತೆ ನೀವು ಅಪ್ಲಿಕೇಶನ್ ಮುಖಾಂತರ ಸ್ಪೀಡ್ ಪೋಸ್ಟು, ನೋಂದಾಯಿತ ಪೋಸ್ಟ್ ಮತ್ತು ಪಾರ್ಸಲ್ ಬುಕಿಂಗ್ ಸೇವೆಗಳನ್ನು ಈ ಒಂದು ಆ್ಯಪ್ ಮುಖಾಂತರ ಮಾಡಬಹುದು. ಆದರೆ GPS ಸಹಾಯದಿಂದ ನೀವು ನಿಮ್ಮ ಹತ್ತಿರದಲ್ಲಿರತಕ್ಕಂಥ ಅಂಚೆ ಕಚೇರಿಯ ವಿವರಗಳನ್ನು ಅದರಲ್ಲಿಯೇ ಕಂಡು ಹಿಡಿಯಬಹುದು.
ಆದರೆ ಕಾರ್ಪೊರೇಟ್ ಗ್ರಾಹಕರಿಗಾಗಿ.
ಆದರೆ ಕಾರ್ಪೊರೇಟ್ ಗ್ರಾಹಕರಿಗಾಗಿ ಈ ಒಂದು ಅಪ್ಲಿಕೇಶನ್ನಲ್ಲಿ ವಿಶೇಷವಾಗಿರತಕ್ಕಂಥ ಅದರ ಒಂದು ವಿಭಾಗವನ್ನು ಕೂಡ ಸ್ಥಾಪನೆ ಮಾಡಲಾಗಿರುವಂಥದ್ದು. ನಿಮಗೆ ನಾನು ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.